ಹೇಳ್ರಿ ಗೌಡ್ರ.
ಹ್ಯಾಂಗ ನಡ್ದಪ್ಪ ಕೆಲಸ?
ನಡ್ದದ್ರಿ ಗೌಡ್ರ ದಗದ.
ನಡ್ದತ್ತೇಳಿ ಹಿಂಗೆ ಬಗ್ಗಿ ಇದು ಮಾಡಬೇಡ, ಕಂಡಾಪಟ್ಟಿ ಆರ್ಡ್ರ್ ಹಿಡ್ದದ ಅಲ್ಲಿ.
ಹ್ಞೂ ರೀ. ಹಾಂ, ಮಾಡ್ತೇನೆ ಮಾಡ್ತೇನೆ
ದೌಡ್ ದೌಡ್ ಆಗ್ಬೇಕು, ಮಾಡ್ತೀನಿ ಅಂತ ಹೇಳ್ತಿ, ಇನ್ನ ಇಟ್ಟಿ ಅವ
ಮಾಡ್ತೇನೆ ರೀ, ಮಾಡ್ಲಾಕತ್ತೀನಿ ರೀ.
ಬರೀ ಮಾಡ್ಲಿಕ್ಕತ್ತೀನಿ ಅಂತ ಕೂತ್ರಿ ಹೆಂಗ?
ಕೂತಿಲ್ಲ ರೀ, ಮಾಡ್ಲಾಕತ್ತೇನೆ ರೀ.
ಏನು ಮಾಡಿದಿ? ಒಂದು ಲೈನ್ ಇಟ್ಟಂಗಿ ಬಿಡ್ದಿಲ್ಲ ಇವತ್ತ.
ಏನು ಮಾಡ್ಲಾಕತ್ತೀನಿ ರೀ ಹಂಗೆ ಸರ್,
ಹಾ,
ಮಾಡ್ಲಾಕತ್ತೀನಿ ರೀ ಹಂಗೆ
ಮುಂದಿನ ಆರ್ಡ್ರದವ್ರಿಗೆ ಏನು ಹೇಳೋದು?
ಮಾಡ್ತೇನೆ ರೀ, ಹೋಗಿ ಮಾಡ್ತೀನಿ.
ಬರೀ ಮಾಡ್ತೀನಿ ಅಂದ್ರೆ ಹೆಂಗು? ಆಯ್ತು, ಬಡ ಬಡ ಮುಗಿಸಿ ಅಲ್ಲಿ ಮನೆ ಮೇಲೆ ಕೆಲಸ ಅದ ಬಾ.
ಹಾಂ, ಆಯ್ತು ಆಯ್ತು. ಏನಪ್ಪ ಇಟ್ಟು ಕೆಲಸ ಮಾಡಿದ್ರು ಗೌಡ ಹಂಗೆ ಒದರಾಡೋದ ತಪ್ಪಲ್ಲ ನಮ್ಮ ಹಣೆ ಬರ್ಕ, ಒದ್ರೆ ಒದರ್ತಾನ. ಏನಪ್ಪ ಬಡ್ರ ಜೀವನಾನೇ ಹಿಂಗೆ ಅದಾವ. ನಾವು ಹಡ ವಯಸ್ಸಿಂದ ಹೊಟ್ಟೆ ಕೂಳಿಲ್ಲ, ಏನು ಎಷ್ಟು ದುಡಿದ್ರು ಅವ್ನು ಅವನು ಹಡ ಒಯ್ದು ಗೌಡ ಒಂದು ಹೆಸ್ರು ಇಡ್ತಾನ, ಈಕಿ ಒಂದು ಎಲುಗಳ ಯಾರಿಗೆ ಗೊತ್ತ.
ಏ ಮಾರಾಯ, ನೀನು ಸ್ವಲ್ಪರೇ ಬುದ್ಧಿ ಆತ ಆದಿಲ್ಲ. ಒಂದು ಮುಂಜಾನೆ ಬಂದಿದ್ ಕೆಲಸ ಮಾಡ್ಲಕ್ಕ ಮನ್ಯಾಗ ಊಟ ಆತ ಮಾಡಿ ಬರೋದು ಬ ಇರಲ್ಲ ನಿನಗ.
ಕಟ್ಕೊಂಬರ್ಬೇಕಲ್ಲ ಈ ಕಡೆ.
ಕಟ್ಕೊಂಡ್ ಬರ್ಲ್ಯಾ? ಇಂತಲ್ ಕೂತ್ ಉಣ್ತಿ?
ಮತ್ತು ಏನು ಮಾಡೋದು, ದುಡಿಯೋರು ಭಾಳನೇ ಹಂಗೆ ಅದ.
ಏಯಪ್ಪ, ದುಡ್ಯಾಕತಿ, ದುಡ್ಯಾದ ನಿನಗೆ ತಪ್ಪದಲ್ಲ, ಚಂತನ ದುಡಿ ನಿನಗ ಬ್ಯಾಡ ಅನ್ನಲ್ಲ. ಈಗ ನಡಿ ಮನಿಗೆ ಊಟ ಮಾಡಿ ಬರಕತಿ.
ನಡಿ ನಡಿ, ಹಸುನು ಭಾಳ ಆಗ್ಯದ, ಮುಂಜಾನೆ ಬಂದೀನಿ.
ನಾ ಬರ್ಬೇಕು ನಿನ್ನ ಕರಿಲಕ, ನಿನ್ ಹಸು ಆದ್ರ ಬರ್ಲಕ್ ಬರ್ಲಾ?
ಮತ್ತು ಏನು ಮಾಡಬಾರ್ದು, ಗೌಡ ಒಂದು ಕಿರಿಕಿರಿ ಮಾಡ್ಲತ್ತಾನೆ ಏಕೆ?
ಆ ಗೌಡ ನೀ ಎಟ್ಟು ಮಾಡಿದ್ರು ಮಾಡಿಲ್ಲ ಮಾಡಿಲ್ಲ ಅತನ, ಅದೆಲ್ಲ ತಲೆ ಹಾಕೋಬೇಡ. ನೀ ಹೊರತುಂಬ ಉಂಡು ದುಡ್ಯಾಕತಿ ಬಾ.
ಆಯ್ತು ಹೇಳಿ ನಡಿ.
ಅಂಥದ್ದೇನು ಬಿಡ್ಲಾರ ಕರ್ಮ ಇದ್ದಿರ್ಬೇಕು ನಮ್ಗ.
ಮದುವೆಯಾಗಿ ಹತ್ತು ವರ್ಷ ಆಯಿತು, ದೇವ್ರು ಒಂದು ಕೂಸನ್ನು ಕೊಟ್ಟಿಲ್ಲ. ಇವರಿಗೆ ದವಾಖಾನೆ ನಡ್ರಿ ಅಂತ್ರ ಈರಂತ್ರ ಬರಲ್ಲ. ಏನು ಮಾಡಬೇಕು? ಎಲ್ಲ ನಮ್ಮ ಕರ್ಮ.
ಗೌಡ್ರ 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 ಗೌಡ್ರ.
ಏ ರವಿ, ಬಾ ಇಲ್ಲಿ, ಇಲ್ಲಿ ಬಾಲಿ ಒಂದಿಟ್ಟ.
ಗೌಡ್ತಾರ ಗೌಡ್ರು ಮನೆಗೆ ಬಾ ಅಂತ ಹೇಳಿದ್ರಿ, ಅದಕ್ಕೆ ಬಂದಿದ್ರಿ.
ಹೌದಾ?
ಹ್ಞೂ ರೀ.
ಏನು ಕೆಲಸ ಹೇಳಿದ್ರು?
ಮನೆ ಕಡೆ ಬಾ ಕೆಲಸ ಅದ ತಿಳಿಸಿಂದ ಬಾ ಅಂತ ಹೇಳಿದ್ರಿ.
ಹೌದಾ? ಅವ್ರ ಬಟ್ಟೆ ಏನೋ ಐರನ್ ಮಾಡಿದದ, ಅದು ಒಂದಿಟ್ಟ ತೊಗೊಂಡು ಹೋಗಿ ಮಾಡ್ಕೊಂಬರ್ರಿ.
ಹ್ಞೂ ಹಾಂ
ಹಾಂ ಹಾಂ ರೀ, ಬರ್ರಿ, ಕೊಡ್ತೀನಿ ಬರ್ರಿ. ಇವು ಇಷ್ಟೊಂದು ಆರ್ಡರ್. ಹಾಂ, ಏ ನಾಳೆ ಹೋಗ್ತಾವಿಲ್ಲ? ಹ್ಞೂ, ಇದನ್ನ ತಯಾರು ಮಾಡ್ಕೊಂಡ ಇವತ್ತು ಮಾಡ್ಕೊಂಬ.
ಹೆಂಗ್ ನಡ್ದಪ್ಪ ರವಿ ಕೆಲಸ?
ಹಾಂ ನಡ್ದಾರಿ ಸಾವ್ಕಾರ.
ಏ ನಡಿ ಹೋಗನ್ ಮನಿಗೆ ಹೋಗನ್ ನಡಿ, ಅಲ್ಲಿ ಫಾರ್ಮ್ ಹೌಸ್ ಹೋಗಿ ಕುಂದ್ರನ್ ಬಾ.
ನೀವು ನಡೀರಿ ಒಂದಿಟ, ಇಲ್ಲಿ ನೋಡ್ಕೊಂಡ್ ಬರ್ತೇನೆ ನಾ ಹಿಂಗೆ. ಭಾಳ ದಿನ ಆಯ್ತು ನಾ ಬಂದೇ ಇಲ್ಲ ಇಲ್ಲಿ, ಹೆಂಗದ ಅದ ನೋಡ್ಕೊಂಡ್ ಬರ್ತೀನಿ.
ಆಯ್ತು, ನಾ ಮುಂದೆ ಹೋಗಿ ಅಲ್ಲಿ ಫಾರ್ಮ್ ಹೌಸಿಗೆ ಕೂತಿರ್ತೀನಿ ನೋಡಿ.
ಆಯ್ತು ಆಯ್ತು, ಬರ್ತೀನಿ ನಡ್ರಿ ನೀವು. ರವಿ, ಏನು ಮಾಡಾತಿ? ಕೆಲಸ ನಡ್ದವ?
ಹಾಂ ಕೆಲಸ ನಡ್ದಾರ ಗೌಡ್ರು.
ಹೌದಾ? ಹಾಂ ಹಾಂ. ಮತ್ತೇನೇನು ಮಾಡಿ? ಎಷ್ಟು ಹೋಗ್ಯಾವು ಲೋಡ್ಗಳು?
ಏ ಮಾಡ್ಲತ್ತೀನಿ ರೀ.
ಹೌದಾ? ರವಿ, ಹಂಗ್ಯಾಕೆ ಮಾತಾಡ್ತಿ?
ಇಲ್ಲ ಗೌ ಗೌಡ್ತಾರ.
ಇರು ಇರು, ನೀನು ಮಾ ನಿತ್ರ ಮಾತಾಡ.
ಇಲ್ಲ ಇಲ್ಲ, ಗೌಡ್ರು ನೋಡಿದ್ರೆ ಬೈತಾರೆ ಗೌಡ್ತಾರ.
ಏನು ನೋಡಂಗಿಲ್ಲ ಅವ್ರು. ನೋಡು ಅಲ್ಲಿ ಅಲ್ಲಿದ್ದು ಇಷ್ಟು ದೂರ ನಿಂತಾರ, ಅಲ್ಲಿ ಕುಂತಾರ ನೋಡಲ್ಲಿ. ಹ್ಞೂ, ಕುಂತಾರಿಲ್ಲ, ಆ ಕಡೆ ಕಳ್ಸಿನಿಲ್ಲ.
ನೋಡಿದ್ರೆ ನಮಗೆ ಸುದ್ದಿ ಕೆಲಸದಿಂದ ಕಳಿಸ್ತಾರೆ ಗೌಡ್ರು.
ಏನು ನೋಡಂಗಿಲ್ಲ, ಇರು ಇಲ್ಲಿ ಇಲ್ಲಿ ನಿಂದ್ರಿ ನೀನು, ನಾ ಮಾತಾಡಕ್ ಒಂದಿನ ಬಾ ಇಲ್ಲಿ.
ಗೌಡ್ರು ಬೈತಾರೆ, ಬೇಡ ಬೇಡ.
ಭಯಂಗಿಲ್ಲೋ, ಇಲ್ಲಿ ಯಾರೂ ಇಲ್ಲ, ನಾನು ಒಬ್ಬಕಿನ ಬಂದೇನ. ಇಲ್ಲಿ ಯಾರು ಅದಾರ ನಿನ್ಗೆ? ಯಾರು ಕಾಣತ್ತಾರ?
ನೋಡಿದ್ರೆ ಕೆಲಸ ಬಿಡಿಸಿ ಕಳಿಸ್ತಾರೆ ಗೌಡ್ರು.
ಏನು ಬಿಡ್ಸಂಗಿಲ್ಲ, ನಾ ಅದಿನಲ್ಲ, ನಾ ಮಾತಾಡತ್ತೀನಿಲ್ಲ. ಮಾತಾಡ್ರಿ ಮಾತಾಡ, ಹಂಗ್ಯಾಕೆ ಮಾಡ್ತಿ? ಮಾತಾಡು ಮಾತಾಡೋ ಮರ, ಮಾತಾಡ.
ಗೌಡ್ತಾರ ನನ್ನ ಹೆಂಡ್ತಿ ಬರೋ ಟೈಮ್ ಆಗ್ಯದ ರೀ, ಊಟಕ್ಕೆ ಕರಿತಾಳ್ರಿ ಆಕಿ, ಹೋಗಿ ಬರ್ತೇನೆ ರೀ.
ಹ್ಞೂ ಹ್ಞೂ
ಮನೆ ಕಡೆ ಬಂದ ಕಿಸಿಂದ ಭೇಟಿ ಆಯ್ತೇನೆ ರೀ, ಅಲ್ಲೇ ಏನು ಅಂಬೋದು ಹೇಳಕತ್ರಿ ನಾನು.
ಹ್ಞೂ ಜಲ್ದಿ ಬರ್ಬೇಕಾ?
ಹಾಂ ಆಯ್ತು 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 ಆಯ್ತು.
ಬೇಗ ಬಾ. ಇವ ಮನೆ ಬರ್ತೀನಂತಂದಾನ ಇವತ್ತು. ಇವತ್ತು ಏನಿದ್ದಿದ್ದು ಎಲ್ಲ ಹೇಳ್ಕೊಡ್ಬೇಕು ಇವಂಗ. ನನ್ನ ಮನ್ಸಿನ ಮಾತು ಎಲ್ಲ ಹೇಳ್ಬೇಕು. ಇವ್ ನನಗೆ ಇಷ್ಟ ಆಗ್ಯಾನ ಅಂತ ಹೇಳ್ಬೇಕು ಅವಂಗ.
ಗೌಡ್ತಾರೆ ಕೈ ಮುಟ್ಟಿ ಮುಟ್ಟಿ ಮಾತಾಡ್ಲಕತ್ತಳು. ಮನ್ಯಾಗ ನನ್ನ ಹೆಂಡ್ತಾರೆ ಭಾಳ ಬೆರಿಕೆದಾಳ. ಎಲ್ಲಿ ಹೆಂಡ್ತಿ ಗೊತ್ತು ಇದು ಎದಕ್ಕೆ ಬಾಲಾಗತ್ತಳು ಗೊತ್ತಾಗಲಾಗ್ಯದ. ಮನೆಗೆ ಹೋಗಿ ಬರ್ಬೇಕು ನೋಡೋಣ. ಊಟ ಮಾಡಿಸಿಂದ ನಾನು ಹೆಂಡ್ತಿಗೆ ಭೇಟಿಯಾಗಿ ಊಟ ಮಾಡಿ ಹೋಗ್ಬೇಕು ಗೌಡ್ತಿ ಮನೆಗೆ. ಹೋಗ್ಯಾರ ಬರ್ತೀನಿ ನೋಡೋಣ. ಏ ಏನು ಮಾಡ್ಲತ್ತೀಯ? ಒಳಗೆ ಒಂದ್ಸರಿ ನೀರು ತೊಂಬ, ಕೈ ತೊಗೋತೀನಿ.
ಈಗ ಬಂದೇನು?
ಹ್ಞೂ, ಈಗ ಬಂದ.
ಊಟ ಆತ್ ಮಾಡಿಸ್ ಕಳ್ಸ್ಯಾರ ಇಲ್ಲೇ ಉಳ್ಳಕ್ ಬಂದಿದಿ?
ಯಾರು ಊಟ ಹಾಕ್ಬೇಕು?
ಗೌಡ.
ಗೌಡನ ಊಟ ಹಾಕ್ತಾನೆ, ಬರೀ ಕೆಲಸ ತೊಳೋದೇ ಅದು ಗೌಡಂದು.
ಹ್ಞೂ, ಮತ್ತ ಈಗ ನಮ್ಮ ಮನ್ಯಾಗ ಅಡ್ಗೆ ಮಾಡಿಲ್ಲ ಏನು, ಆ ಕಡೆ ಹೋಗುಣು.
ಗೌಡನ ಊಟ ಹಾಕ್ತಾನೆ ನನಗೇನು?
ಅಲ್ಲೇ ಅವ್ರ ಮನೆಗೆ ಹೋಗು, ಹೇಳ ಗೌಡಗ, ನನಗ ನೀವು ಟೈಮ್ ಸರಿಯಾಗಿ ಮನೆಗೆ ಬಿಡಲ್ರಿ, ನಾನು ಹೇಳ್ತೆ ಅಡ್ಗೆ ಮಾಡಿಲ್ಲ, ಈ ಕಡೆ ಬಂದಿನ್ರಿ ಗೌಡ ಅಂತ ಹೇಳು. ನಾ ಅಂತೂ ಅಡ್ಗೆ ಮಾಡಿಲ್ಲ ಮನ್ಯಾಗ, ಅಲ್ಲಿ ಹೋಗಿ ಗೌಡ್ತಿಗೆ ಹೇಳು. ಏನು ಒಂದು ಟೈಮ್ ಊಟ ಹಾಕಿದ್ರೆ ಅವ್ರದೇನು ಕೈ ಸೌಂದ್ ಹೋಗಲ್ಲ.
ಆಯ್ತು ಹೇಳ, ಗೌಡ್ತಿ ಮನೆ ಕಡೆ ಬಾ ಅಂದಾಳ, ಅಲ್ಲೇ ಊಟ ಮಾಡ್ತೀನಿ. ಆಯ್ತು ಹೇಳ, ಹೋಗಿ ನಿಮ್ಮ ಮನೆ ಒಳಗೆ.
ಹ್ಞೂ ಆಯ್ತು ಹೇಳು, ಹೋತ ಹೋಗ್ನಿ, ಮುಗಿಸೋಣ ಬಾ ಜಲ್ದಿ. ಯಾಕೆ ಸಾಕಾಗ್ಯದ ಇವನ್ ಕಾಲಾಗ? ಗೌಡ್ತಿ ಬಾ ಅಂದಳು, ಗೌಡ ಬಾ ಅಂದ, ಅವ್ರ ಮನೆಗೆ ದತ್ತಕ್ಕಿರ್ಬೇಕಿತ್ತು, ನನಗೆ ಯಾಕೆ ಮಾಡ್ಕೊಂಡು ಮೂಲ್ ಮಾಡ್ಕೊಂಡು ಯಾರಿಗೂ ಮಾರಾಯ. ಅಲ್ಲೇ ಹೋಗಿ ತಿಂದು ಬರಲ್ಲಕ್ಕ ನಾ ನೀನು ಇವತ್ತೇ ಅಲ್ಲ ಯಾವತ್ತೂ ಅಡ್ಗೆ ಮಾಡಲ್ಲ, ಗೌಡ್ತಿ ಮನೆಗೆ ಉಂಡು ಬರಲ್ಲಕ್ಕಿವ.
ಲಕ್ಷ್ಮಿ, ಲಕ್ಷ್ಮಿ ಒದರ್ತೀನಿ, ಇಲ್ಲೇ ಕೂತಾಳಲ್ಲ ಮರ, ಏನಾರ ಆಗ್ಯದ ಆಕಿಗೆ? ಲಕ್ಷ್ಮಿ ಇಲ್ಲೇ ಕೂತಾಳ, ಏನಾಗ್ಯದ?
ಏನೂ ಇಲ್ರಿ, ಬಂದ್ರಿ ಕುಂಡ್ರಿ, ನೀರು ತೊಗೊಂಬರ್ತೀನಿ.
ಹಾಂ,
ಇಡೀ ನೀರು.
ಯಾಕ ಇವತ್ತು ಮುಖ ಯಾಕೆ ಸಣ್ಣ ಮಾಡಿ ಕೂತಿದ್ದಿ?
ಇಲ್ರಿ, ಏನೂ ಇಲ್ಲ.
ಗಪ್ ಗಪ್ಪೆ ಕುಂದ್ರಲ್ಗತ್ತಿದ್ದಿ, ಇನ್ನ ಎಟ್ ನಕ್ಕೋತಿರಕ್ಕಿ.
ಅಯ್ಯ, ಹಂಗೇನಿಲ್ರಿ. ನೀವು ಹೋಗ್ತೀರಂತಂದಿದ್ರಲ್ರಿ, ಎಲ್ಲ ಏನೋ ಮೀಟಿಂಗ್ ಇತ್ತಂತಂತ ಹೇಳಿದ್ರಲ್ಲ ಇವತ್ತು
ಎಲ್ಲಿ? ನಾ ಅದೇ ಸಾಯಂಕಾಲ ಹೋಗೈತೈತಿ ನಾ.
ಸಾಯಂಕಾಲ ಐತಿ?
ಹಾಂ, ಹ್ಞೂ, ಸಾಯಂಕಾಲ ಆರು ಗಂಟೆ.
ಹೌದಾ, ಯಾವಾಗ ಹೋಗ್ತೀರಿ ಸಾಯಂಕಾಲ? ಆರು ಗಂಟೆಗೆ ಹೋಗ್ತೀರಿ?
ಹಾಂ, ಮೊದಲ ನಾ ಹೋಗ್ತೀನಿ ಅಂದ್ರೆ ಬ್ಯಾಡ ಬ್ಯಾಡ ಹತ್ತಿದಳು, ಈಗ ಯಾವಾಗ ಹೋತೈತಿ ಕೇಳಲಿಕತ್ತಾಳ.
ಆಯ್ತು ರೀ.
ಇದ್ರಾಗ ಏನದ ನೋಡ್ಬೇಕು.
ಸಂಜೆಗೆ ಆರಕ್ಕೆ ಹೋಗ್ತೀರಿಲ್ರಿ ನೀವು? ಹಾಂ, ಆಯಿತು, ನಾನು ಅಡ್ಗೆ ಮಾಡ್ತೀನಿ ರೀ, ನಿಮ್ಮ ಸಾಯಂಕಾಲದ ಎಲ್ಲ ವ್ಯವಸ್ಥೆ ಮಾಡಿ ಕಳಿಸ್ತೇನೆ ರೀ ನಾನು. ಹಾಂ
ಆಕಿಗೆ ಹಿಂಗ್ಯಾಕೆ ಮಾಡ್ಲಿಕತ್ತಾಳ ಇವತ್ತು? ದಿನ ಬಂದ್ರೆ ಕುಂದ್ರಕ್ಕಿ ಏನಾಗ್ಯದ ನೋಡ್ಬೇಕು, ಇದು ವಿಚಾರ ಮಾಡ್ಬೇಕು.
ರೀ, ನೋಡ್ರಿ, ಇದು ಬ್ಯಾಗ್, ಎರಡು ಜೋಡ ಬಟ್ಟೆ, ಹಾಂ, ಬುತ್ತಿ ಕಟ್ಟೀನಿ ಮತ್ತು ಎಲ್ಲ ಹಾಕೀನಿ ನೋಡ್ರಿ.
ಹಾಂ,
ನಿಮ್ದು ಎಲ್ಲ ಸಾಮಾನುಗಳು ಅದಾವ ಎಲ್ಲೋ ಎಲ್ಲ ನೋಡ್ಕೊರಿ, ಎಲ್ಲ ಹಾಕೀನಿ ನಾನು. ಹಾಂ, ಯಾವಾಗ ಬರ್ತೀರಿ ಮತ್ತೆ?
ಎರಡು ದಿವ್ಸ ಬಿಟ್ಟು ಬರ್ತೀನಿ ನಾನು.
ಎರಡು ದಿವ್ಸ ಬಿಟ್ಟು ಬರ್ತೀರಿ?
ಹ್ಞೂ,
ಆಯ್ತು ರೀ. ಹ್ಞೂ, ತೊಗೊಂಡೋಗ್ರಿ.
ಓಕೆ.
ಹಾಂ, ಜಲ್ದಿ ಬರ್ರಿ ಮತ್ತೆ.
ಹಾಂ
ಹಾಂ, ಹೋಗ್ರಿ, ಸಾವಕಾಶ ಹೋಗಿ ಬರ್ರಿ. ಹೋಗಿ ಬರ್ರಿ.
ಹಾಂ, ಹೋಗಿ ಬರ್ತಾ. ಎರಡು ದಿನ ಹೋಗವ, ನಾಲ್ಕು ದಿನದ ಬುತ್ತಿ ಕಟ್ಟ್ಯಾಳ, ಇದು ಏನದ ನೋಡೇಬೇಕು. ಊರಾಗ ಹೋಗಿ ಹೊಳ್ಳಿ ಬರ್ಬೇಕು ನಾ.
ಹಲೋ ರವಿ, ಎಲ್ಲದಿ? ಬಾ ಮನಿ ಕಡೆ, ಜಲ್ದಿ ಬಾ.
ಹ್ಞೂ ಆಯ್ತು ಹೇಳ್ರಿ ಗೌಡ್ತಾರ, ಬರ್ತೀನಿ ರೀ. ಹಾಂ ಬರ್ತೀನಿ ರೀ.
ಯಾರು ಹಚ್ಚಾರ ಫೋನ?
ಗೌಡ್ ತಚ್ಚಾಳ ಫೋನ್, ಮನೆಗೆ ಬಾತ ಗೌಡ್ತಿ.
ಎದಕ್ಕತ್ತ? ಎದಕ್ಕ?
ಅದಕ್ಕೇನು ಕೆಲಸ ಅದ, ಮನೆಗೆ ಬಾತ್.
ಇಲ್ಲ, ನಾನು ಭಾಳ ದಿವ್ಸ ನೋಡ್ಲತ್ತೀನಿ, ಎಂಟು ದಿನ ಆಯ್ತು. ಯಾಕಟ ಗೌಡ್ತಿ ಫೋನ್ ಹಚ್ತಾಳ ಮನಿಗೆ ಬಾತಾಳ, ಫೋನ್ ಹಚ್ತಾಳ ಮನಿಗೆ ಬಾತಾಳ. ನಿನಗ ಹೆಂಡ್ರು ಮಕ್ಕಳು ಸಂಸಾರ ಅದನ್ನೋದು ಗೊತ್ತಿಲ್ಲ ಏನು ಗೌಡ್ತಿಗೆ?
ಆದ ಮತ್ತು ಅವರಲ್ಲಿ ಕೆಲ್ಸಕ್ಕದೀವಿ ಅಂದ್ರೆ ಮತ್ತೆ ಎಲ್ಲಿ ಬಾತಾರ ಹೋಗಬೇಕಾಗ್ತದ, ಎಲ್ಲಿ ಬಾತಾರ ಹೋಗಬೇಕಾಗ್ತದ. ಗೌಡ್ತಾರೆ ಮನೆಗೆ ಬಾ ಅಂದಳು, ಏ ಅರ್ಜೆಂಟ್ ಅದತ್ತ, ಮತ್ತು ಮನೆಗೆ ಹೋಗಿ ಬರೋಣ ಗೌಡ್ತಿ ಮನೆಗೆ. ಗೌಡ್ತಾರ ಗೌಡ್ತಾರ
ರವಿ ಬಾ ಒಳಗ,
ಗೌಡ್ತಾರ ಒಳಗೆ ಬರ್ರಿ, ಬ್ಯಾಡ್ರಿ ನೀವೇ ಹೊರಗೆ ಬರ್ರಿ.
ಬಾರೋ ಒಳಗ, ಬಾ ಒಳಗ ಬಾ. ಏ ರವಿ ಬಾ ಒಳಗ ಬಾ, ಬಾರೋ ಬಾ, ಕುಂದ್ರು ಬಾ, ಬಾ ಕುಂದ್ರು ಬಾ. ಮ್ಯಾಲ್ ಬಾ, ಮ್ಯಾಲ್ ಮ್ಯಾಲೆ ಇಲ್ಲಿ ಇಲ್ಲಿ ಮ್ಯಾಲ್ ಕುಂದ್ರು, ಇಲ್ಲಿ ಕುಂದ್ರು ಬಾ, ಇರ್ಲಿ ಬಿಡು, ಕುಂದ್ರ.
ಬ್ಯಾಡ್ರಿ ಗೌಡ್ತಿ, ಗೌ ಬ್ಯಾಡ್ರಿ ಗೌಡ್ತಿ.
ಹಾ ಕುಂದ್ರ. ರವಿ ನಿಂಗೊಂದು ಮಾತು ಹೇಳ್ಬೇಕು, ಹಂಗ್ಯಾಂಗ ಹಿಂದಿನ ಸರಿತಿ ಕುಂದ್ರ, ನೀ ಸುಮ್ ಕುಂದ್ರು, ಹಂಗ್ಯಾಂಗ ಸರಿತಿ? ಒಂದು ಮಾತು ಮಾತಾಡ್ತೀನಿ ಕೇಳಿಲಿ.
ಹ್ಞೂ
ನನಗೆ ನಿನ್ನ ಮೇಲೆ ಭಾಳ ಮನಸ್ಸಾಗ್ಯದ. ಇವನು ಇವ್ ಮುದುಕ್ ಮಾಡ್ಕೊಂಡ ನಿಮ್ಮ ಗೌಡ ಯಾವುದೂ ಒಂದು ಖುಷಿ ಕೊಟ್ಟಿಲ್ಲ ನನಗೆ. ನಿಂದಿಂದ ನನಗೆ ಒಂದು ಆಸೆ ಅದ, ನನಗೆ ಒಂದು ಕೂಸು ಹುಟ್ಟಿಲ್ಲ. ಭಾಳ ಮನಸ್ಸು ಮಾಡಿ ನಿನ್ನ ಮೇಲೆ ನಾನು. ನನ್ನ ಮಾತು ಕೇಳು.
ಬ್ಯಾಡ್ರಿ ಗೌಡ್ತಾರ, ನನ್ನ ಹೆಂಡತಿ ಮೇಲೆ ನನ್ನ ಜೀವನ ಅದ, ಇನ್ನೊಂದು ಹೆಣ್ಣಿಗೆ ಕಣ್ಣೆತ್ತಿ ನೋಡಲ್ಲ ನಾ.
ಏನೂ ಆಗಲ್ಲ ಮರೆ, ಯಾರು ನೋಡಂಗಿಲ್ಲ ಇಲ್ಲಿ, ಯಾರಿಗೂ ಏನೂ ಹಿಂಗೆ ಅನ್ಸಂಗೂ ಇಲ್ಲ. ನೀ ಕೆಲ್ಸಕ್ಕೆ ಬರ್ತಿರ್ತಿಲ್ಲ ಮನಿಗೆ, ಮತ್ತ ಮತ್ತಾಕೆ ಇಟ್ಟು ಅನ್ಸಾತಿ?
ಕೆಲ್ಸಕ್ಕೆ ಬರ್ತೀನಿ ಬಿಡ್ರಿ. ನನ್ನ ಹೆಂಡ್ತಿದಾಳ್ರಿ, ಮೋಸ ಮಾಡ್ಲಿಕ್ಕೆ ಬರಲ್ರಿ ನನ್ನ ಹೆಂಡ್ತಿಗೆ ನಾ.
ನಿನ್ನ ಹೆಂಡ್ತಿಗೆ ಬಿಡ ಅಂತ ಹೇಳತ್ತಿಲ್ಲ ನಾ, ಬಿಡ ಅಂತ ಹೇಳತ್ತೀನಿ ನಾನು.
ನಾನು ಹೆಂಡ್ತಿದಾಳ್ರಿ ಗೌಡ್ತಿ, ನನ್ನ ಹೆಂಡ್ತಿ ಬೆರಿಕೆದಾಳ್ರಿ, ಬೈತಾಳ್ರಿ, ಬ್ಯಾಡ್ರಿ ಗೌಡ್ತಿ,
ಅವ್ರಿಗೇನು ಗೊತ್ತಾಗಲ್ಲೋ, ಅವ್ರಿಗೆ ಯಾಕೆ ಹೇಳಕ್ ಹೋಗ್ತೀನಿ?
ಬ್ಯಾಡ್ರಿ ಗೌಡ್ತಾರ.
ಅವ್ರಿಗೆ ಹೇಳಕ್ ಹೋಗ್ಬೇಡ, ಅವ್ರಿಗೇನು ಗೊತ್ತಾಗಲ್ಲ. ನನ್ನ ಮಾತು ಕೇಳ. ನೀನು ನಮ್ಮ ಮನ್ ಕಡೆ ಬರ್ತಿರ್ತಿರ್ಲಿ ಬರ್ತಿರ್ತಿಲ್ ಅಷ್ಟೇ ಸಾಕು.
ಹ್ಞೂ
ಆಕಿಗೇನು ಗೊತ್ತಾಗತ್ತ? ಏನೋ ಕೆಲಸ ಇಂಥದ್ದು ಅಂಥದ್ದು ಮಾಡಕ್ ಹೋಗ್ತಿರ್ಬೇಕಂತ ನಿನ್ನ ಹೆಂಡ್ತಿ ಅನ್ಕೊಂಡಿರ್ತಾಳ. ನೀ ಬಂದೆ ಬಂದಿರು ಅಷ್ಟ್.
ನಾನು ಹೆಂಡತಿ ಬಿಟ್ಟು ನಾ ಯಾವ ಹೆಣ್ಣಿಗೂ ನೋಡಲ್ರಿ. ನಿಮ್ಮ ಮ್ಯಾಲ ನಾ ಯಾವ ಥರನೂ ಆಸೆ ಇಟ್ಕೊಂಡಿಲ್ರಿ. ಗೌಡ್ತಾರ, ನಿಮ್ಗೆ ಕೈ ಮುಗಿತೀನಿ ರೀ. ನಾವು ಹೊಟ್ಟೆ ಪಾಡಿಗಾಗಿ ದುಡ್ಲಿಕ್ಕ ನಿಮ್ಮ ಮಂತ್ಯಾಗ ಬಂದಿದ್ದೇವ್ರಿ.
ಏಯ್ ರವಿ, ನೀನು ನನಗೆ ಒಪ್ಕೊಳ್ಳಿಲ್ಲ ಅಂದ್ರೆ ನಿನಗಿಲ್ಲಿ ಯಾರು ಕೆಲಸನೂ ಕೊಡಬಾರ್ದು, ಈ ಊರಾಗ ಯಾರು ಇಟ್ಕೋಬಾರ್ದು ನಿನಗೆ. ನೀ ಎಲ್ಲಿ ಹೋಗಿದ್ರು ನೀನು ಯಾವುದು ಏನು ಕೆಲಸ ಕೊಡಬಾರ್ದು, ಹಂಗೆ ಮಾಡಿಟ್ಟಿರ್ತೀನಿ ನನಗೆ.
ಗೌಡ್ತಾರ, ಕೈ ಮುಗಿತೀನಿ ರೀ, ಬಡವನ ಹೊಟ್ಟೆ ಮೇಲೆ ಕಾಲು ಕೊಡ್ಲಕ್ಕೆ ಹೋಗ್ಬೇಡ್ರಿ.
ಅಲ್ಲ, ನಾ ಹೇಳ್ದಂಗೆ ಕೇಳ್ತೀಯಲ್ಲ? ಆಯ್ತು, ನಾ ಹೇಳ್ದಂಗೆ ಕೇಳಿದ್ರೆ ನಿನ್ನ ಹೆಂಡತಿ ಹೊಟ್ಟಿ ತುಂಬ್ತದ, ನಿಂದು ತುಂಬ್ತದು. ನಿನಗೇನು ಬೇಕು, ನಿಮಗೆ ಏನು ಬೇಕು ಅದು ಎಲ್ಲ ನಾನು ಕೊಡಿಸ್ತೀನಿ, ಎಲ್ಲ ನಾ ಅದೀನಿ, ನೀ ಚಿಂತೆ ಮಾಡ್ಲಕ್ಕೆ ಹೋಗ್ಬೇಡ. ಹಾಂ
ಆಯ್ತು ರೀ ಗೌಡ್ತಾರ, ನಾ ಹೋಗ್ತೀನಿ ರೀ.
ಹಾಂ. ಏ ರವಿ, ಬಾ ಇಲ್ಲಿ. ಸಾಯಂಕಾಲ ಗೌಡ್ರು ಒಂದಿಟ್ಟು ಮೀಟಿಂಗ್ ಹೊಂಟಾರ, ಒಂಚೂರು ಜಲ್ದಿ ಬಂದ್ಬಿಡು.
ಹಾಂ, ಆಯ್ತು ಆಯ್ತು ಆಯ್ತು.
ಹಾಂ
ಗೌಡ್ತಿ, ಗೌಡ್ತಾರ, ಗೌಡ್ತಾರ,
ಹೋರಿ ಬಂದ್ರಿ, ಬರ್ರಿ ಬರ್ರಿ.
ಗೌಡ್ತಾರ, ಬಾಗ್ಲಾಕ ಹಾಕಲಾಕತ್ತೀರಿ?
ಹೇಳ್ತೀನಿ, ನಾ ಹೇಳ್ತೀನಿ, ನಂಗೆ ಕೇಳ್ತೀನಿ ಅಂತಂದಿಲ್ಲ ಅಂದಿಲ್ಲ, ಬಾ ಹೇಳ್ತೀನಿ.
ಹ್ಞೂ.
ಕುಂದ್ರಿ ಕುಂದ್ರಿ. ರವಿ, ನನ್ನ ಗಂಡ ನಾಲ್ಕು ದಿನ ಹೊರಗಡೆ ಹೋಗ್ಯಾರ ಮೀಟಿಂಗ್ ಅಂತ, ಅವ್ರು ಬರಂಗಿಲ್ಲ, ನಾಲ್ಕು ದಿನ ಆಗುತ್ತೆ.
ಹ್ಞೂ.
ನೀ ಸಾಯಂಕಾಲ ನಾಲ್ಕಕ್ಕೆ ಮನೆಗೆ ಬಂದುಬಿಡ್ಬೇಕು, ನಿಂದೆಲ್ಲ ಕೆಲಸ ಮುಗಿಸ್ಕೊಂಡು. ಹ್ಞೂ, ನನಗೆ ಅಂಜಿಕೆ ಬರ್ತದೆ, ನಾ ಒಬ್ಬಾಕಿನೇ ಇರ್ತೀನಿ ಇಲ್ಲಿ. ಹ್ಞೂ, ನೀ ಬರ್ಬೇಕು ನೋಡು. ಹ್ಞೂ,
ಮನ್ಯಾಗ ನನ್ನ ಹೆಣ್ತದಾಳ ಬಿಡೋದಿಲ್ಲ, ನಾ ಹ್ಯಾಂಗೆ ಮಾಡ್ಬೇಕು ರೀ ಗೌಡ್ತಿ?
ನಿನ್ನ ಹೆಂಡ್ತಿಗೆ ಹೇಳು, ಗೌಡ್ರ ನನ್ನ ಹೆಂಡ್ತಿಗೆ ಆರಾಮಿರಂಗಿಲ್ಲ, ನಾನು ಹಾಗೆ ನೋಡ್ಕೋತೀರ ಸ್ವಲ್ಪ ಅಂತಂದಾನು, ನಾನು ನೋಡ್ಕೊಂಡು ಬರ್ತೀನಂತ ಕೇಳುವಾ.
ಹ್ಞೂ, ಆಯ್ತು ಹೇಳ್ರಿ. ಹೊತ್ತು ಮುಣಿಗಿ ನನ್ನ ಹೆಂಡ್ತಿಗೆ ಬರೋ ಮುಂದೆ ಏನಾರು ಸುಳ್ಳು ಹೇಳಿ ಬರ್ತೀನಿ ನಿಮ್ಮ ಅಂತ್ಯಾಕ. ಈಗ ನಾ ಹ್ಯಾಂಗೆ ಹೋಲೇನ್ರಿ ಈಗ?
ಬ್ಯಾಡ್ರಿ, ಈಗ ಹೋಗ್ಬ್ಯಾಡ್ರಿ, ಆಮೇಲೆ ಹೋಗಕತ್ರಿ.
ಇವು ಯಾರು ಚಪ್ಪಲ ಏಳಿಗೆ ಮಟ ಮಟ ಮಧ್ಯಾಹ್ನದ ಬಾಗಲಾಕ ಕೇಳಿಕೆ ಯಾರು ಇರ್ಬೇಕು?